ಕೇಂದ್ರ ಸರ್ಕಾರ ತಂದಂಥ ಯೋಜನೆ ವಿಕಸಿತ್ ಭಾರತ್. ಇವತ್ತೇನು ಮೋದಿಯವರ ಕನಸಿನ ಕೂಸು, ಇಡೀ ಭಾರತ ವಿಕಾಸ ಆಗಬೇಕು, ಅಭಿವೃದ್ಧಿ ಆಗಬೇಕನ್ನೋ ಇಷ್ಟ ಇಟ್ಕೊಂಡು ಗ್ರಾಮೀಣ ಭಾಗದಲ್ಲಿ ನಡೀತಕ್ಕಂಥ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಏನಿತ್ತು ಅದನ್ನು ಹೆಸರನ್ನು ಬದಲಾವಣೆ ಮಾಡಿ ವಿಕಸಿತ್ ಭಾರತ್ ಅನ್ನೋದನ್ನು ಇವತ್ತು VB Ramji ಅಂತಂದೇಳಿ ಮಾಡಿರ್ತಕ್ಕಂಥದ್ದನ್ನ ಕಾಂಗ್ರೆಸ್ ಪಕ್ಷ ಏನು ವಿರೋಧ ಮಾಡ್ತಾಯಿದೆ. ಆ್ಯಕ್ಚುಲಿ ಅದು ಅವರು ಆ ರಾಮ್ಜಿ ಅಂತ ನಾವು ಏನು ಕರಿತಾ ಇದ್ದೀವಿ, ಅದಕ್ಕೆ ಅವ್ರು ಆರ್ ಅಂತ ಬಂದದಕ್ಕೆ ವಿರೋಧ ಮಾಡ್ತಾಯಿದ್ದಾರೆ ಅವರು. ಈ ಮಹಾತ್ಮ ಗಾಂಧಿ ಹೆಸರನ್ನು, ಮಹಾತ್ಮ ಗಾಂಧಿಗೆ ಕಾಂಗ್ರೆಸ್ನವ್ರಿಗಿಂತ ಪ್ರೀತಿ ಜಾಸ್ತಿ ಇರೋದು ನಮಗೆ. ಇವತ್ತು ನಾವು ನೋಡಿ, ನಮ್ಮ ಪಾರ್ಟಿ ಆಫೀಸ್ನಾಗ ಮಹಾತ್ಮ ಗಾಂಧಿ ಫೋಟೋ ಯಾವತ್ತೂ ಇರ್ತೈತಿ. ಇವತ್ತು ನಮಗಿದ್ದಷ್ಟು ಪ್ರೀತಿ ಅವ್ರಿಗಿಲ್ಲ. ನನಗನ್ಸೋ ಮಟ್ಟಿಗೆ ಅವ್ರ ನಾಯಕರಾಗಿರ್ತಕ್ಕಂಥ ಏನು ರಾಹುಲ್ ಗಾಂಧಿ, ಆ ಗಾಂಧಿ ಅನ್ನೋ ಹೆಸರು ಹೋಗತ್ತೆ ಅನ್ನೋ ಉದ್ದೇಶಕ್ಕೆ ಒಟ್ಟುರಿದು ಇವತ್ತು ನಮ್ಮನ್ನು ವಿರೋಧ ಮಾಡ್ತಾಯಿದ್ದಾರೆ ಹೊರತು, ಆದರೆ ಇದನ್ನು ಮಹಾತ್ಮ ಗಾಂಧಿ ಹೆಸರು ನೀವು ತೆಗೆದಿರಿ ಅಂತ ವಿರೋಧ ಮಾಡ್ತಾಯಿಲ್ಲ. ಮಹಾತ್ಮ ಗಾಂಧಿಗೆ ನಮಗಿದ್ದಷ್ಟು ಗೌರವ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ನಾಯಕರಿಗೆ ಇಲ್ಲ ಅನ್ನೋ ಮಾತು, ಕಾಂಗ್ರೆಸ್ ಪಾರ್ಟಿಗೆ ಇಲ್ಲ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ವಿಕಸಿತ VB Ramji ಇದು ಭಾಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ. ಗ್ರಾಮೀಣ ಮಟ್ಟದಲ್ಲಿ ಈ ಕ್ರೀಡೆಗೆ ಭಾಳ ಮಹತ್ವ ಇದೆ, ಇದು ಈ ಕಾರ್ಯಕ್ಕೆ ಭಾಳ ಮಹತ್ವ ಇದೆ. ಗ್ರಾಮ ಪಂಚಾಯತಿಯಲ್ಲಿ ಹಿಂದೆ ನಡೀತಕ್ಕಂಥ ಕಾರ್ಯಕ್ರಮ 100 ದಿನ ಇತ್ತು, ಸರಿಯಾಗಿ ಪೇಮೆಂಟ್ ಬರ್ತಿರಲಿಲ್ಲ, ಭಾಳ ಅಡೆತಡೆ ಇತ್ತು. ಅದನ್ನೆಲ್ಲ ಬದಲಾವಣೆ ಮಾಡಿ ಇವತ್ತು 100 ಇದ್ದದ್ದನ್ನು 125 ದಿವಸ ಮಾಡಿದ್ದಾರೆ. ಆಮೇಲೆ ಪೇಮೆಂಟು ಮುಂಚೆಲ್ಲ ವರ್ಷಗಟ್ಟಲೆ ಆದರೂ ಲೇಬರಿಗೆ ಪೇಮೆಂಟ್ ಆಗ್ತಿರಲಿಲ್ಲ. ಈಗೆಲ್ಲ ನಾವೇನು NMR ಹಾಕಿ ಒಂದೇ ವಾರದೊಳಗೆ ಡೈರೆಕ್ಟ್ ಅವ್ರ ಅಕೌಂಟಿಗೆ ಹೋಗ್ತಕ್ಕಂಥ ವ್ಯವಸ್ಥೆನ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ನರೇಂದ್ರ ಮೋದಿಜಿ ಸರ್ಕಾರ ಮಾಡಿರ್ತಕ್ಕಂಥದ್ದು. ಆಮೇಲೆ 60-40 ಮಾಡಿದ್ದಾರೆ. ಈಗೇನಾಗ್ತದೆ, ಕೇಂದ್ರ ಸರ್ಕಾರದ ಯೋಜನೆ ಕೇಂದ್ರ ಸರ್ಕಾರನೇ ಮಾಡಲಿ ಅಂತಂದೇಳಿ ಭಾಳ ಅಲಕ್ಷ್ಯವನ್ನು ಮಾಡ್ತಿದ್ರು ಈ ಉದ್ಯೋಗ ಖಾತ್ರಿ ಒಳಗೆ. ಅದಕ್ಕೆ ರಾಜ್ಯ ಸರ್ಕಾರ 40% ಕೊಡಬೇಕು, ಕೇಂದ್ರ ಸರ್ಕಾರ 60% ಕೊಡಬೇಕು ಅಂತಂದೇಳಿ 60-40 ಅಂದರೆ ನಮಗೆ ಅಷ್ಟೇ ಅಭಿವೃದ್ಧಿಯ ಜವಾಬ್ದಾರಿ ಇಲ್ಲ, ನಿಮಗೂ ಕೂಡ ಜವಾಬ್ದಾರಿ ಇದೆ ಅನ್ನೋದನ್ನು ಇವತ್ತು ನರೇಂದ್ರ ಮೋದಿಜಿ ಸರ್ಕಾರ, ರಾಜ್ಯ ಸರ್ಕಾರದ್ದು ಭಾಳ ಮಹತ್ವ. ಯಾವ್ದಾರ ಪಾರ್ಟಿ ಅಧಿಕಾರಕ್ಕಿರಲಿ, ರಾಜ್ಯ ಸರ್ಕಾರದ್ದು ಕೂಡ ಭಾಳ ಜವಾಬ್ದಾರಿ ಇರುತ್ತೆ. ಅವ್ರು 40% ಕೊಡಬೇಕು, ಇನ್ನು 60% ಕೇಂದ್ರ ಸರ್ಕಾರ ಕೊಡಬೇಕು. ಇದು ಎಲ್ಲ ಹಂತದಲ್ಲಿ. ಮುಂಚೆ ಏನಾಗ್ತಿತ್ತು, ಬರೀ ಮೆಟೀರಿಯಲ್ ಅಷ್ಟೇ ಅದು ಕೇಂದ್ರ ಸರ್ಕಾರ ಕೊಡಬೇಕು, ರಾಜ್ಯ ಸರ್ಕಾರ ಪೇಮೆಂಟ್ ಕೊಡಬೇಕು, ಇಂಥೆಲ್ಲ ಗೊಂದಲ ಇದ್ವು. ಇವ್ಯಾವುದು ಗೊಂದಲ ಆಗಬಾರ್ದು ಅಂತಂದೇಳಿ ಏನೇ ಉದ್ಯೋಗ ಖಾತ್ರಿ ಕಾಮಗಾರಿ ಪ್ರಾರಂಭ ಆತಂದರೆ ಆ ಪ್ರಾರಂಭ ಆದ ಕೊನೆಯವರೆಗೂ ಕೂಡ ಎಲ್ಲ 60-40 60-40 ಅನ್ನೋ ಒಂದು ಯೋಜನೆಯನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇದು ಒಂದು ಗ್ರಾಮ ಅಭಿವೃದ್ಧಿ ಆಗಬೇಕನ್ನೋ ವಿಷಯವನ್ನು ಇಟ್ಕೊಂಡು ಈ ಯೋಜನೆಯನ್ನು ಹೊಸ ರೂಪದೊಂದಿಗೆ ನಾವು ಚಾಲನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ರಾಣೇಬೆನ್ನೂರು ವಿಧಾನಸಭಾ ಕ್ಷೇತ್ರ ಇದನ್ನು ಸ್ವಾಗತವನ್ನು ಮಾಡ್ತೇವೆ. ವಿಶೇಷವಾಗಿ ಈಗ ನಮ್ಮ ರಾಜ್ಯ ನಾಯಕರು ನಮಗೆ ಸೂಚನೆ ಕೊಟ್ಟಂತೆ ಇದನ್ನು ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಎಲ್ಲಿ ನಮ್ಮ ಬೆಂಬಲಿಗರಿರ್ತಾರೆ. ಅವ್ರನ್ನ ಆ ಗ್ರಾಮ ಪಂಚಾಯತಿ ಮೆಂಬರ್ಗೆ ಹೇಳಿ ಇದನ್ನು ठराव ಪಾಸ್ ಮಾಡಿಸ್ಬೇಕಂತಂದು ಕೂಡ ನಮಗೆ ಸೂಚನೆಯನ್ನು ಕೊಟ್ಟರೆ. ಆ ಪ್ರಕಾರ ನಾವು ಈಗಾಗಲೇ ಕೊಡಿಯಾಲ ಗ್ರಾಮ ಪಂಚಾಯತಿ ठराव ಪಾಸ್ ಮಾಡಿದ್ದೇವೆ. ಇನ್ನು ಉಳಿದಂಥ ನಮ್ಮೆಲ್ಲ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಈ ठराವನ್ನು ಪಾಸ್ ಮಾಡಿ ನರೇಂದ್ರ ಮೋದಿ ಸರ್ಕಾರ ತಂದಂಥ ಈ ಯೋಜನೆಗೆ ಕರ್ನಾಟಕದಲ್ಲಿ ರಾಣೇಬೆನ್ನೂರು ವಿಧಾನಸಭಾ ಕ್ಷೇತ್ರವೂ ಕೂಡ ಸಂಪೂರ್ಣವಾಗಿ ಸಹಕಾರವನ್ನು ಮತ್ತು ನಮ್ಮದು ಒಪ್ಪಿಗೆ ಇದೆ ಅನ್ನೋ ಮಾತನ್ನು ಗ್ರಾಮ ಪಂಚಾಯತಿ ಸದಸ್ಯರು ಸೂಚನೆಯೊಂದಿಗೆ ಈ ಕಾರ್ಯಕ್ರಮ ನಾವು ಯಶಸ್ವಿಯಾಗಿ ಮಾಡ್ತಾಯಿದ್ದೀವಿ.
ಬಸವರಾಜ ಬೊಮ್ಮಾಯಿ ಅವರ ಹಾವೇರಿ ಸಂಸತ್ ಕ್ರೀಡಾ ಮಹೋತ್ಸವ ರಾಣೆಬೆನ್ನೂರು 25-26 ಸಾಲಿನಲ್ಲಿ ವೈಯಕ್ತಿಕ ಮತ್ತು ಗುಂಪು ಪಂದ್ಯಾವಳಿಗಳನ್ನು ತಾರೀಕು 28, 29ರಂದು ಆಯೋಜಿಸಲಾಗಿದೆ. ಅದರ ಪ್ರಯುಕ್ತ ಎಲ್ಲ ಕ್ರೀಡಾಪಟುಗಳು ಮತ್ತು ಕ್ರೀಡಾಭಿಮಾನಿಗಳು 28 ಮತ್ತು 29ರಂದು ಮುನ್ಸಿಪಲ್ ಕ್ರೀಡಾಂಗಣದಲ್ಲಿ ಭಾಗವಹಿಸಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಇದರ ಸದುಪಯೋಗವನ್ನು ಎಲ್ಲ ಕ್ರೀಡಾಪಟುಗಳು, ಎಸ್ಪೆಷಲಿ ಈ ಗ್ರಾಮೀಣದಲ್ಲಿ ಬರ್ತಕ್ಕಂಥ ಕ್ರೀಡಾಪಟುಗಳು ಇದನ್ನು ಸದುಪಯೋಗ ತಗೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಕ್ಷೇತ್ರದಲ್ಲಿ ಏನು ಸಂಸದರ ಕ್ರೀಡಾಕೂಟ ಮಹೋತ್ಸವ ಇದೇ ದಿನಾಂಕ 28, 29 ನಡೆಯಲಿದ್ದು, ಏನು ರಾಣೆಬೆನ್ನೂರು ತಾಲೂಕಿನ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ 16 ವರ್ಷ ಮೇಲ್ಪಟ್ಟಂಥ ಖೋ ಖೋ, ಕಬಡ್ಡಿ, ವಾಲಿಬಾಲ್ ಪಂದ್ಯಾವಳಿ ಗುಂಪು ಆಟಗಳ ಆಟಗಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಚ್ಚಿನ ರೀತಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ. ಅದೇ ರೀತಿ ನಿಮ್ಮ ಯೂಟ್ಯೂಬ್ ಮಾಧ್ಯಮದ ಹೆಚ್ಚಿನ ರೀತಿ ಪ್ರಚಾರ ಮಾಡಿ ಹೆಚ್ಚಿನ ತಂಡಗಳು ಬರುವ ಹಾಗೆ ನೀವು ಮಾಡಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ತೇವೆ.
28, 29ನೇ ತಾರೀಕು ನಮ್ಮ ನೆಚ್ಚಿನ ನಾಯಕರಾದ ಬಸವರಾಜ ಬೊಮ್ಮಾಯಿಯವರ ಹಾವೇರಿ ಸಂಸತ್ ಕ್ರೀಡಾ ಉತ್ಸವ ಅಂತಕ್ಕಂಥ ವಿಶೇಷವಾದ ಕಾರ್ಯಕ್ರಮವನ್ನು ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದಲ್ಲಿ 28ನೇ ತಾರೀಕು ಉದ್ಘಾಟನೆ ಮಾಡುವ ಮೂಲಕ 29ನೇ ತಾರೀಕು ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಮಾಧ್ಯಮದ ಮೂಲಕ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ಎಲ್ಲ ನನ್ನ ಆತ್ಮೀಯ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಏನು ಕ್ರೀಡಾಪಟುಗಳಿದ್ದಾರೆ, ಕಬಡ್ಡಿ, ಖೋ ಖೋ, ವಾಲಿಬಾಲ್ ಮತ್ತು ವೈಯಕ್ತಿಕ ಕ್ರೀಡೆಗಳು, ಉದ್ದ ಜಿಗಿತ, ಶಾಟ್ಪುಟ್ಟು, ಚಕ್ರ ಎಸೆತ, ಗೋಣಿಚೀಲ ಓಟ, ವಿಶೇಷ ಚೇತನರಿಗೆ 50 ಮೀಟರ್ ಓಟ ಮತ್ತು ಅಂಗವಿಕಲರಿರುವವರ ಗುಂಪು ಕ್ರೀಡೆ ಮತ್ತು ಕಬಡ್ಡಿ, ಖೋ ಖೋ, ವಾಲಿಬಾಲ್ ಈ ಕಾರ್ಯಕ್ರಮವನ್ನು ಕ್ರೀಡಾಕೂಟವನ್ನು ಆಯೋಜನೆಯನ್ನು ಮಾಡಿದ್ದೇವೆ. 28ನೇ ತಾರೀಕು ಉದ್ಘಾಟನೆ ಆಗುತ್ತೆ, 29ನೇ ತಾರೀಕು ಸಮಾರೋಪ ಆಗುತ್ತೆ. ದಯಮಾಡಿ ಈ ಎಲ್ಲ ನನ್ನ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಕ್ರೀಡಾಪಟುಗಳು ಇದರಲ್ಲಿ ಪಾಲ್ಗೊಳ್ಬೇಕಂತಂದೇಳಿ ಈ ಮಾಧ್ಯಮದ ಮೂಲಕ ನಾನು ತಿಳಿಸಲು ಇಚ್ಛೆ ಪಡ್ತೀನಿ. ಇದು ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ. ನರೇಂದ್ರ ಮೋದಿಯವರ ದೂರದೃಷ್ಟಿಯ ಇನ್ನೂ 10 ವರ್ಷಗಳ ಕಾಲ ಭಾರತ ದೇಶದಲ್ಲಿ ನಡೀತಕ್ಕಂಥ ಒಲಿಂಪಿಕ್ ಕ್ರೀಡಾಕೂಟ ಏನು ಭಾರತ ದೇಶ ಆಡಿಸ್ತಾ ಇದೆ, ಆ ಒಂದು ಉದ್ದೇಶವನ್ನು ಇಟ್ಕೊಂಡು, ದೂರದೃಷ್ಟಿಕೋನವನ್ನು ಇಟ್ಕೊಂಡು ಗ್ರಾಮೀಣದಲ್ಲಿ ಪ್ರತಿಭೆಗಳು ಹುಟ್ಟಿ ಬರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸಂಸತ್ ಕ್ರೀಡಾ ಉತ್ಸವ ಅಂತಂದೇಳಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ರಾಣೆಬೆನ್ನೂರು ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಎಲ್ಲ ಕ್ರೀಡಾಪಟುಗಳು ಪಾಲ್ಗೊಳ್ಬೇಕಂತಂದೇಳಿ ಈ ಮೂಲಕ ತಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ.